ಅಕ್ರಾಸ್ ದ ಕಂಟ್ರಿ ದಿರಾರ ಪಾರ್ಟಿಸಿಪಂಟ್ಸ್ ಮತ್ತು ಕರ್ನಾಟಕದಿಂದ ನನ್ನ ಮಮತಾ ಕೇಳಬೇಕಾದ್ರೆ ಹೇಳಿದ್ರು ಮೋರ್ ದನ್ ಸಿಕ್ಸ್ಟಿ ಪರ್ಸೆಂಟ್ ಕರ್ನಾಟಕದಿಂದ ಬಂದಿದ್ದಾರೆ ಅಂತ ಹೇಳಿದರು ತಮಗೆಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ಹೊರಗಡೆಯಿಂದ ಬಂದವ್ರಿಗೆ ಇಲ್ಲಿಯವ್ರಿಗೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರದ ಒಬ್ಬ ಮಂತ್ರಿಯಾಗಿ ಒಬ್ಬ ಮಹಿಳಾ ಮಕ್ಕಳ ಕಲ್ಯಾಣ ಮಂತ್ರಿಯಾಗಿ ಮೊದಲನೇದಾಗಿ ಸ್ವಾಗತವನ್ನು ಮಾಡ್ತೀನಿ ಸಿ ಐ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮನ್ನು ನಮ್ಮ ಈಗ ತಾನೇ ಮಾತನಾಡಿದರು ಮೇಜರ್ ಒತ್ಸಿ ಸಾರಿ ನೀ ಮೇಜರ್ ನೀಲ್ ಮತ್ತು ಮಮತಾ ಅವರು ತಮಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮನ್ನು ಇಲ್ಲಿ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಮಹಿಳೆಯರು ಪ್ರತಿಯೊಂದು ಕ್ಷೇತ್ರದಲ್ಲಿ ನಾಯಕರಾಗಬೇಕು ಲೀಡರ್ ಆಗಬೇಕು ತಮ್ಮನ್ನು ತಾವು ಎಂಪವರ್ ಮಾಡಿಕೊಳ್ಬೇಕು ಇವತ್ತು ಯಾವುದೇ ಒಂದು ಕ್ಷೇತ್ರ ಇದ್ದರೂ ಕೂಡ ಮಹಿಳೆ ಮುಂದೆ ಬರಬೇಕು ಅನ್ನೋದಕ್ಕೆ ಇದೊಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಅವರು ತಮಗೆ ಮಾಡಿಕೊಟ್ಟಿದ್ದಾರೆ ಇದು ನಾಲ್ಕನೆಯ ಆ್ಯನ್ಯುವಲ್ ಕಾರ್ಯಕ್ರಮ ಇದೆ ನಾನು ಬರಬೇಕಾದ್ರೆ ವಿ ಆರ್ ಅ ಪಾಲಿಟಿಷಿಯನ್ ನಾವು ಪ್ರತಿಯೊಬ್ಬರಲ್ಲೂ ಕೂಡ ಯಾವ ರೀತಿ ವಿಮನ್ ಎಂಪವರ್ಮೆಂಟ್ನ ಮಾಡಬಹುದು ಮಹಿಳೆಗೆ ಆರ್ಥಿಕವಾದಂಥ ಶಕ್ತಿಯನ್ನು ತುಂಬಬಹುದು ಎಷ್ಟೋ ಅವ್ರನ್ನ ಎಜುಕೇಟ್ ಮಾಡಬಹುದು ಅವ್ರಿಗೆ ಪ್ಲ್ಯಾಟ್ಫಾರ್ಮ್ಗಳನ್ನ ಸೃಷ್ಟಿ ಮಾಡಿ ಕೊಡಬಹುದು ಅಡ್ವರ್ಟೈಸ್ಮೆಂಟ್ ಕೊಡೋದಾಗಿರ್ಬೋದು ಅಥವಾ ಅವ್ರದ್ದೇ ಆದಂಥ ಬಿಸ್ನೆಸ್ಗೆ ಫೈನಾನ್ಷಿಯಲ್ ಸಪೋರ್ಟನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ನನ್ನ ಇಲಾಖೆಯಲ್ಲಿ ನಾವು ಬಹಳಷ್ಟು ವಿಚಾರ ಮಾಡ್ತೀವಿ ಮತ್ತು ಅದೇ ಪ್ರಕಾರ ಬಹಳಷ್ಟು ಯೋಜನೆಗಳನ್ನು ಕೂಡ ನಾವು ತೆಗೆದುಕೊಂಡು ಬಂದಿದ್ದೀವಿ ಮುಂಚೆ ಒಂದು ಕಾಲ ಇತ್ತು ಮಹಿಳೆಯರಿಗೆ ಏನು ಮನೆಯಲ್ಲಿ ಹಸ್ಬೆಂಡ್ ಏನು ಬಿಸ್ನೆಸ್ ಮಾಡ್ತಾಯಿದ್ರು ಆ ಬಿಸ್ನೆಸ್ನಲ್ಲಿ ಸ್ವಲ್ಪ ಸಹಾಯ ಮಾಡೋಣ ಅಂತ ಮಹಿಳೆ ಮನೆಯಿಂದ ಆಚೆ ಬಂದು ಸ್ವಲ್ಪ ಸಹಾಯ ಮಾಡ್ತಾ ಮಾಡ್ತಾಯಿದ್ರು ಆದರೆ ಇವತ್ತಿನ ಕಾಲ ಬದಲಾಗಿದೆ ಬದಲಾದ ಈ ಕಾಲಘಟ್ಟದಲ್ಲಿ ನಮ್ಮ ಮಹಿಳೆಯರೇ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡುವಷ್ಟು ಶಕ್ತಿವಂತರಾಗಿದ್ದಾರೆ ಯುಕ್ತಿವಂತರಾಗಿದ್ದಾರೆ ಧೈರ್ಯವಂತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಭಾಳಷ್ಟು ಹೆಮ್ಮೆ ಅನ್ನಿಸುತ್ತೆ ನನಗೆ ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ನಮ್ಮ ಅಂದ ಹೆಣ್ಣು ಮಕ್ಕಳ ಅಂದರೆ ಬ್ಲೈಂಡ್ ವಿಮೆನ್ ಕ್ರಿಕೆಟ್ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಇನಾಗ್ರೇಟ್ ಮಾಡಿ ಬಂದೆ ಆ ಬರಬೇಕಾದ್ರೆ ಅವರಲ್ಲಿರುವಂಥ ಒಂದು ಆತ್ಮವಿಶ್ವಾಸ ಒಂದು ಕಾನ್ಫಿಡೆನ್ಸು ಆ ಭಗವಂತ ನಮ್ಮ ಇಷ್ಟೊಂದು ಚೆನ್ನಾಗಿಟ್ಟಿದ್ರು ಇಷ್ಟೊಂದು ಆರೋಗ್ಯವಾಗಿ ಹೆಲ್ದಿಯಾಗಿ ಇಟ್ಟಂಥ ಸಂದರ್ಭದಲ್ಲೂ ಕ್ರೀಡೆಯಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಕಡೆಯಿಂದ ಆಗೋದಿಲ್ಲ ಅವರು ಬ್ಲೈಂಡ್ ಇದ್ದಂಥವ್ರು ಇದ್ದರೂ ಕೂಡ ಅಂದರಿದ್ದರೂ ಕೂಡ ಇವತ್ತು ಅಷ್ಟೊಂದು ಉತ್ಸಾಹದಲ್ಲಿ ಆಟ ಆಡ್ತಾ ಇಂಡಿಯಾವನ್ನು ಪ್ರತಿನಿಧಿಸ್ತಾ ನೇಪಾಳ ಜೊತೆ ಅವರು ಆಟ ಆಡ್ತಾ ಇದ್ದರು ಇಪ್ಪತ್ತ್ಮೂರನೇ ತಾರೀಕು ಕೊಲಂಬೋದಲ್ಲಿ ಪಾಕಿಸ್ತಾನ್ ಜೊತೆ ಆಟ ಆಡ್ತಾ ಇದ್ದಾರೆ ಅವರ ಒಂದು ಉತ್ಸಾಹವನ್ನು ನೋಡಿದ್ರೆ ನಾವು ಬಹಳಷ್ಟು ಹಿಂದೆ ಇದ್ದೀವಿ ಅಂತ ಅನ್ನಿಸ್ತು ನನಗೆ ಆದರೆ ಇಲ್ಲಿ ಬಂದಾಗ ಆಲ್ ಎಂಗ್ ಪ್ಲೇಸಸ್ ಪ್ರಾಮಿಸಿಂಗ್ ಪ್ಲೇಸಸ್ ಅಕ್ರಾಸ್ ದ ಕಂಟ್ರಿ ನಾವು ಗ್ಲೋಬಲೈಸೇಷನ್ ಅನ್ನುವಂಥ ಈ ಸಂದರ್ಭದಲ್ಲಿ ಭಾರತ ದೇಶ ಮುಂದುವರಿತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ನಮ್ಮ ಮಹಿಳೆಯರು ಕೂಡ ಮುಂದೆ ಬರೋದನ್ನು ನೋಡಿದ್ರೆ ನನಗೆ ಭಾಳಷ್ಟು ಸಮೃದ್ಧ ಭಾರತ ಅನ್ನೋದಕ್ಕೆ ಇದೊಂದು ಅರ್ಥ ಒಂದು ಒಳ್ಳೆಯ ಅರ್ಥ ಅಂತ ನಾನು ಅಂದ್ಕೊಂಡಿದ್ದೀನಿ ನನಗೆ ಮಮತವರು ಬಂದು ಎರಡು ಮೂರು ಸರಿ ನನಗೆ ಬರಬೇಕು ಈ ಕಾರ್ಯಕ್ರಮಕ್ಕೆ ಅಂದಾಗ ಐ ಸೈ ನಾನು ಕೂಡ ಒಬ್ಬ ಇಂಡಸ್ಟ್ರಿಯಲಿಸ್ಟು ನಾನು ಕೂಡ ಎರಡು ಶುಗರ್ ಫ್ಯಾಕ್ಟ್ರಿಯ ಓನರ್ ಇದ್ದೀನಿ ನನಗೂ ಕೂಡ ಗೊತ್ತು ನಮ್ಮ ಹತ್ರ ಹಣ ಇದ್ರೆ ಬ್ಯಾಂಕರ್ಸ್ ನಮ್ಮನ್ನು ನೋಡ್ತಾರೆ ಇಲ್ಲ ಅಂತಂದ್ರೆ ಬ್ಯಾಂಕರ್ಸ್ ನಮಗೆ ಕೂಡ ಕೊಡೋದಿಲ್ಲ ಬಹಳ ಕಷ್ಟ ಆಗುತ್ತೆ ಆದರೆ ಏನೇ ಒಂದು ಕೆಲಸವನ್ನ ಬಿಸ್ನೆಸ್ ಅನ್ನ ಯೋಜನೆಗಳನ್ನ ಹಾಕೊಂಡು ಮುಂದೆ ಹೋದಂಥ ಸಂದರ್ಭದಲ್ಲಿ ಧೈರ್ಯ ಸರ್ವತ್ರ ಸಾಧನ ಕೆಲಸವನ್ನು ನಾವು ಮಾಡಬೇಕಾದ್ರೆ ಧೈರ್ಯಂ ಸರ್ವತ್ರ ಸಾಧನ ಅಂತ ಹೇಳ್ತಾರೆ ನಮಗೆ ನಾವು ಧೈರ್ಯದಿಂದ ಮುನ್ನುಗ್ಗಿದ್ರೆ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ನಾವು ನಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ಬಹಳ ಉತ್ತಮವಾದಂಥ ವಿಚಾರವನ್ನು ಇಟ್ಕೊಂಡು ಈ ವೇದಿಕೆಯನ್ನು ನಿಮಗಾಗಿ ಮಾಡಿದ್ದಾರೆ ಸೃಷ್ಟಿ ಮಾಡಿದ್ದಾರೆ ಈ ವೇದಿಕೆಯ ಮುಖಾಂತರ ನಿಮ್ಮ ಆಚಾರ ವಿಚಾರಗಳನ್ನು ತಾವು ಎಕ್ಸ್ಚೇಂಜ್ ಮಾಡೋದರ ಮುಖಾಂತರ ಯಾವ ರೀತಿ ತಾವು ತಮ್ಮ ಜೀವನದಲ್ಲಿ ಲೀಡರ್ ಆಗಬಹುದು ಯಾವ ಕ್ಷೇತ್ರದಲ್ಲಿ ಇದೀರಿ ಲ್ಲಿ ಯಶಸ್ಸನ್ನು ಸಾಧಿಸಬಹುದು ಅನ್ನೋದಕ್ಕೆ ಭಾಳ ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮೆಲ್ಲರನ್ನು ಭೇಟಿಯಾಗಿ ನನಗೂ ಕೂಡ ತುಂಬ ಸಂತೋಷ ಆಗಿದೆ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ